ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಿಶೇಷವಾಗಿ ಇವತ್ತಿನ ನಿಮಗೆ ಏನು ಹೇಳ್ತಿದ್ದೀನಪ್ಪ ಅಂತಂದ್ರೆ, ಈ ಒಂದು ಮುಂಬರುವ ದಿನಗಳಲ್ಲಿ 6ನೇ ತಾರೀಕಿಗೆ ಬರುವಂಥ ಈ ಆಷಾಢ ಮಾಸ, ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಯಾವ ಪೂಜೆಯನ್ನು ಮಾಡಿದರೆ ಒಳ್ಳೆಯದು, ಯಾವ ಪೂಜೆಯಿಂದ ನಮಗೆ ಏನು ಲಾಭ, ಮತ್ತದು ಆಷಾಢ ಮಾಸ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಮುಗಿತೈತಿ, ಇದ್ರ ಬಗ್ಗೆ ಮಾಹಿತಿಯನ್ನು ನೋಡ್ಕೊಂಬರೋಣ. ನಾವು ಈ ಒಂದು ಆಷಾಢ ಮಾಸದ ವಿಶೇಷವಾಗಿ ಹಲವಾರು ಜನರು ಹಲವಾರು ಬಗೆಯ ವಿಶೇಷ ಪೂಜೆಗಳನ್ನು ಮಾಡುವಂಥ ಒಂದು ಸಂಪ್ರದಾಯ ರೂಢಿ ಮೊದಲಿನಿಂದನೂ ಐತಿ. ಮತ್ತು ಒಬ್ಬರು ನಾಗದೇವರನ್ನು ಪೂಜೆ ಮಾಡ್ತಿರ್ತಾರೆ, ಒಬ್ಬರು ಕೃಷ್ಣನ ಪೂಜೆ ಮಾಡ್ತಾರೆ, ಒಬ್ಬರು ಶಿವನನ್ನು ಮಾಡ್ತಾರೆ. ಅವರವರ ಇಚ್ಛೆಗನುಗುಣವಾಗಿ ಅವರು ನಾನಾ ವಿಧದ ಎಲ್ಲ ದೇವರುಗಳನ್ನು ಪೂಜೆ ಮಾಡುವಂಥ ಒಂದು ಪದ್ಧತಿನೇ ಐತಿ. ಹಾಗಾಗಿ ಈ ವಿಶೇಷವಾಗಿ ಈ ಆಷಾಢ ಮಾಸದಲ್ಲಿ ಯಾವ ಅತಿ ಹೆಚ್ಚಾಗಿ ಯಾವ ಪೂಜೆಯನ್ನು ಮಾಡ್ತಾರೆ, ಅದರ ವಿಶೇಷತೆಗಳೇನು, ಮತ್ತು ಈ ಪೂಜೆಯಿಂದ ನಮಗಾಗುವ ಲಾಭಗಳೇನು, ಇಷ್ಟೆಲ್ಲವುಗಳನ್ನು ಸಂಕ್ಷಿಪ್ತವಾಗಿ ನಾವು ಈ ಒಂದು ಆಡಿಯೋದಲ್ಲಿ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಆಷಾಢ ಅಂದ ಕೂಡಲೇ ಫಸ್ಟ್ನ ಯಾರು ನೆನಪಾಕ್ಕಾರಪ್ಪ ಅಂತಂದ್ರೆ, ಹೊಸ ಮೊದಲಿಗಿತ್ತಿ ಅಂದ್ರೆ ಮದುವೆ ಆದ ಮೊದಲನೇ ವರ್ಷಕ್ಕೆ ಏನು ಗಂಡನ ಮನೆಗೆ ಇರ್ತಾಳೆ ಆ ಹೆಣ್ಮಗಳದ್ದು ನೆನಪಾಗ್ತೈತಿ. ಯಾಕಂತಂದ್ರೆ ಆ ಹೆಣ್ಮಗಳದ್ದು ಬಗ್ಗೆ ಒಂದು ಹಾಡನೂ ಐತಿ. ಆಷಾಢ ಮಾಸ ಬಂದೀತವ್ವ ಅಣ್ಣ ಇನ್ನೂ ಯಾಕೆ ಬರಲಿಲ್ಲ ಕರಿಲ್ಯಾಕ ಅಂಥೇಳಿ ಆ ಒಂದು ಹೆಣ್ಮಗಳು ಹಾಡುವಂಥ ಅವರ ಒಂದು ಮನಸ್ಸನ್ನು ಅವರ ಒಂದು ಭಾವ ತುಂಬಿ ಹಾಡುವಂಥ ಹಾಡುಗಳು ಸಾಕಷ್ಟು ಕೇಳಿರ್ತೀವಿ ಸ್ನೇಹಿತರೆ ನಾವು. ಹಾಗಾಗಿ ವಿಶೇಷವಾಗಿ ಈ ಹಾಡುಗಳು ಭಾಳ ಒಂದು ಮನಸ್ಸಿಗೆ ಮುದ ನೀಡುವಂಥವು ಇರ್ತಾವೆ. ಹಂಗೆ ಈ ಒಂದು ಆಷಾಢ ಮಾಸ ಬಂತಂದ್ರೆ ಹೊಸ ಮೊದಲಿಗಿತ್ತಿ ಆದಂಥ ಆ ಹೆಣ್ಮಗಳು ಗಂಡನ ಮನೆಯೊಳಗೆ ಇರಬಾರ್ದು ಅಂಥೇಳಿ ಒಂದು ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ, ಪಂಚಾಂಗ ಪ್ರಕಾರ ಆ ಒಂದು ಹೆಣ್ಮಗಳನ್ನು ಆ ಗಂಡನ ಮನೆಗೆ ಕರೆತರುವ ಒಂದು ರೂಢಿ ಐತಿ, ಪದ್ಧತಿ ಐತಿ. ನಾನು ಆವಾಗಲೇ ಹೇಳಿದಂಗೆ ನಮ್ಮ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ 4ನೇ ತಿಂಗಳು ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಏನು 4ನೇ ತಿಂಗಳು ಬರುತ್ತಲ್ಲ, ಇದು ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ. ಈ ಇಂಗ್ಲೀಷ್ ಪ್ರಕಾರ January, February, March, April, May, June, July ಅಂದರೆ 7ನೇ ತಿಂಗಳಲ್ಲಿ ಬರುವಂಥ ಒಂದು ಇದು ವಿಶೇಷವಾದ ಮಾಸವಾಗಿರ್ತೈತಿ. ಹಿಂದೂ ಕ್ಯಾಲೆಂಡರ್ನಲ್ಲಿ ನಾಲ್ಕನೇ ತಿಂಗಳು ಏನು ಬರ್ತೈತಲ್ಲ, ಇದು ಆಷಾಢ ಮಾಸ. ಈ ಆಷಾಢ ಮಾಸದಲ್ಲಿ ಅನೇಕ ಉಪವಾಸ ವ್ರತಗಳನ್ನು ಆಚರಣೆ ಮಾಡುವಂಥ ಒಂದು ಪದ್ಧತಿ ಐತಿ. ಮತ್ತು ಈ ಒಂದು ಉಪವಾಸ ಹಬ್ಬಗಳಿಗೆ ವಿಶೇಷವಾಗಿ ಈ ಒಂದು ಆಷಾಢ ಮಾಸ ಮಾಡೋದ್ರಲ್ಲಿ ಬಹಳ ಒಂದು ಲಾಭದಾಯಕ ಅಂತ ಹೇಳ್ಬೋದು. ಅದರಲ್ಲಿ ದೇವಶಯಾನಿ ಏಕಾದಶಿ ಪ್ರಮುಖವಾಗೈತಿ. ಈ ದಿನದಂದು ಭಗವಾನ್ ವಿಷ್ಣು 4 ತಿಂಗಳ ಯೋಗ ನಿದ್ರೆಗೆ ಹೋಗ್ತಾನ ಅನ್ನೋ ಒಂದು ನಂಬಿಕೆ ಐತಿ. ಆ ನಂಬಿಕೆಗೆ ಅನುಗುಣವಾಗಿ ಈ ಮಾಸದಲ್ಲಿ ಮಹಾವಿಷ್ಣುವಿನ ಪೂಜೆಯನ್ನು ಮಾಡೋದು ಬಹಳ ಶ್ರೇಷ್ಠವಾಗಿರ್ತತೆ. ಮತ್ತು ಈ ಮಾಸದಲ್ಲಿ ಇಂದ್ರದೇವನು ನಾವು ಅವನ್ನ ವಿಶೇಷವಾಗಿ ಪೂಜೆ ಮಾಡುವುದರಿಂದ ಆ ಇಂದ್ರದೇವನ ಒಂದು ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತೈತಿ. ಮತ್ತು ಆಷಾಢ ಮಾಸದಲ್ಲಿ ಚಾತುರ್ಮಾಸ ಆರಂಭವಾಗಿ, ಇದೇ ಕಾರಣಕ್ಕೆ ಹಿಂದೂ ಧರ್ಮದಲ್ಲಿ ಆಷಾಢ ಮಾಸಕ್ಕೆ ವಿಶೇಷ ಮಹತ್ವ ಐತಿ. ಹಾಗಾಗಿ ಆಷಾಢ ಮಾಸದಲ್ಲಿ ಈ ಚಾತುರ್ಮಾಸ ಅನ್ನೋದನ್ನು ಕೂಡ ಪ್ರಾರಂಭವಾಕೈತಿ. ಈ ಚಾತುರ್ಮಾಸ ಮತ್ತು ಈ ಆಷಾಢ ಮಾಸದಲ್ಲಿ ಇಷ್ಟಾರ್ಥ ಸಿದ್ಧಿಗಳು ಈಡೇರ್ತಾವೆ ಅಂಥೇಳಿ ಬಹಳ ವಿಶೇಷವಾದ ಒಂದು ನಂಬಿಕೆ ನಮ್ಮ ನಿಮ್ಮೆಲ್ಲರದಾಗೈತಿ. ಈ ತಿಂಗಳು ಕೆಲವು ನಾವು ಒಂದಿಷ್ಟು ಕೆಲವು ಕೆಲಸಗಳನ್ನು ಮಾಡೋದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರಿಕೆಗಳು ಆಷಾಢ ಮಾಸದ ಈ ಕ್ರಮವನ್ನು ಮಾಡೋದರಿಂದ ಅನೇಕ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಬೋದಾಗೈತಿ. ಆಷಾಢ ಮಾಸದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವುದು. ಉಳಿದ ಮಾಸಗಳಿಗಿಂತ ಆಷಾಢ ಮಾಸದಲ್ಲಿ ಯಜ್ಞವನ್ನು ಮಾಡೋದರಿಂದ ಅದರ ಫಲ ಶೀಘ್ರವಾಗಿ ಪ್ರಾಪ್ತಿಯಾಗ್ತೈತಿ. ಅಷ್ಟೇ ಅಲ್ಲದೆ ಇದರ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಸಹ ಎಲ್ಲವನ್ನು ನಮ್ಮ ಜೀವನದಲ್ಲಿ ಈ ಒಂದು ಆಷಾಢ ಮಾಸ ತಂದು ಕೊಡ್ತದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಜಾತಕದಲ್ಲಿ ಸೂರ್ಯ ಮತ್ತು ಮಂಗಳ ಸ್ಥಾನವನ್ನು ಬಲಪಡಿಸಿಕೊಳ್ಬೇಕಾದಂದ್ರೆ ನೀವು ಮತ್ತು ಆರ್ಥಿಕವಾಗಿ ತೊಂದರೆಗಳಿಂದ ಮುಕ್ತಿ ಹೊಂದಲು ನೀವು ಬಯಸಿದ್ರೆ ನೀವು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಶ್ರೀ ಹರಿ ವಿಷ್ಣು ಮತ್ತು ಶಿವದುರ್ಗ ಮತ್ತು ಹನುಮಂತನ ಪೂಜೆಯನ್ನು ಮಾಡಬೇಕಾಕತಿ. ಆಷಾಢ ಮಾಸದಲ್ಲಿ ಇವರನ್ನು ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ನಮಗೆ ವಿಶೇಷ ಫಲಗಳು ಸಿಗ್ತಾವ. ಬಹಳ ಸಮೃದ್ಧಿಯ ಜೀವನ ನಾವು ಸಾಗಿಸ್ಬೋದಾಗೈತಿ. ಆಷಾಢ ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಏನನ್ನೂ ತಿನ್ನದೆ ವ್ರತವನ್ನು ಮಾಡಿ ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ ಸೂರ್ಯದೇವನನ್ನು ಆರೋಗ್ಯ ದೇವರು ಎಂದು ಕರೀತಾರೆ. ಆಷಾಢ ಮಾಸದಲ್ಲಿ ಆತನನ್ನು ಪೂಜೆ ಮಾಡೋದರಿಂದ ನಮ್ಮ ದೈಹಿಕವಾಗಿ ಬರುವಂಥ ತೊಂದರೆಗಳನ್ನು ನಾವು ದೂರ ಮಾಡ್ಕೋಬೋದಾಗೈತಿ. ಮತ್ತು ಆಷಾಢ ಮಾಸದಲ್ಲಿ ಅನೇಕ ಉಪವಾಸಗಳು ಮತ್ತು ಹಬ್ಬಗಳು ಆಚರಿಸ್ತೀವಿ. ಆದ್ದರಿಂದ ಈ ತಿಂಗಳು ಪೂಜೆಗೆ ಬಹಳ ಹೆಚ್ಚಿನ ವಿಶೇಷವಾದ ಒಂದು ಸ್ಥಾನಮಾನ ಐತಿ. ದೇವಶಯನಿ ಏಕಾದಶಿ, ಗುಪ್ತ ನವರಾತ್ರಿ, ಆಷಾಢ ಪೂರ್ಣಿಮಾ, ಆಷಾಢ ಅಮಾವಾಸ್ಯೆ ಹಾಗೂ ಯೋಗಿನಿ ಏಕಾದಶಿ ಮುಂತಾದ ಅನೇಕ ಧಾರ್ಮಿಕ ಉಪವಾಸಗಳನ್ನು ಈ ಮಾಸದಲ್ಲಿ ಆಚರಿಸುವ ಒಂದು ಸಾಧ್ಯತೆ ಐತಿ. ಹಬ್ಬಗಳು, ಪೂಜೆ ಪುನಸ್ಕಾರ ಮಾಡಿ ನಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಖಂಡಿತವಾಗಿ ಈಡೇರಿಸಿಕೊಳ್ಬೋದಾಗಿದೆ.
ಇಷ್ಟಾರ್ಥಗಳು ಈಡೇರ್ತಾವ ಅನ್ನೋ ಕಾರಣಕ್ಕಾಗಿ ಈ ಒಂದು ಆಷಾಢ ಮಾಸ ಬಹಳ ಎಲ್ಲರಿಗೂ ಒಂದು ಜನಪ್ರಿಯವಾದ ಹಬ್ಬ. ಹಂಗಾಗಿ ಅಷ್ಟೇ ವಿಶೇಷವಾಗಿ ಆಚರಿಸುವಂಥ ಒಂದು ಮಾಸ ಐತಿ ನೋಡ್ರಿ ಇದು.
ಆಷಾಢ ಮಾಸದಲ್ಲಿ ಸ್ನಾನದ ಜೊತೆಗೆ ದಾನವನ್ನು ವಿಶೇಷ ಮಹತ್ವ ಐತಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆಷಾಢ ಮಾಸದಲ್ಲಿ ಅಗತ್ಯವಿರುವವರಿಗೆ ದಾನ ಮತ್ತು ದಕ್ಷಿಣೆಯನ್ನು ನೀಡಿ ಆಷಾಢ ಮಾಸದಲ್ಲಿ ಕೊಡೆ, ಪಾದರಕ್ಷೆ ಮತ್ತು ಚಪ್ಪಲಿ, ಉಪ್ಪು ಇತ್ಯಾದಿಗಳನ್ನ ದಾನ ಮಾಡುವುದು ಭಾಳ ಭಾಳ ಭಾಳವಾದ ಶ್ರೇಷ್ಠ ಐತಿ ಅಂತ ಹೇಳ್ಬೋದೈತಿ. ಹಿಂಗೆ ಅಷ್ಟೇ ನಂಬಿಕೆನೂ ಐತಿ. ಹಿಂಗೆ ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ಸಿಗ್ತೈತಿ. ಹಾಗಾಗಿ ವಿಶೇಷವಾಗಿ ಈ ಒಂದು ಆಷಾಢ ಮಾಸದಲ್ಲಿ ಈ ಒಂದಿಷ್ಟು ವಿಶೇಷ ಪೂಜೆಗಳನ್ನ ಮಾಡೋದ್ರಿಂದ ನಮಗೆ ವಿಶೇಷ ಲಾಭಗಳು ದೊರೀತಾವೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಮುಂಬರುವ ಒಂದು 7ನೇ ತಾರೀಕು ಬರುವಂಥ 6ನೇ ತಾರೀಕಿನಿಂದ ಪ್ರಾರಂಭವಾಗುವಂಥ ಆಷಾಢ ಮಾಸದಲ್ಲಿ ನಿಮಗೆ ಇಷ್ಟಾರ್ಥ ದೇವರುಗಳು ಫಸ್ಟ್ ನೀವು ಯಾವುದೇ ಪೂಜೆಗಳನ್ನು ಕೈಗೊಳ್ಳಿರಿ, ಆ ಸಿದ್ಧಿ ವಿನಾಯಕನನ್ನು ಪೂಜೆ ಮಾಡೋದನ್ನು ಮರಿಬೇಡ್ರಿ. ಯಾಕಂತಂದ್ರೆ ಸರ್ವ ಪೂಜಿಪ ಗಣಪ, ವಿಘ್ನ ವಿನಾಶಕ ಗಣಪ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎಂದು ನೀವು ಅದೇ ಪೂಜೆಯನ್ನು ಮಾಡಿರಿ. ನಿಮ್ಮ ಪೂಜೆಗಳು ಸಫಲವಾಗಿ ನಿಮ್ಮ ಇಷ್ಟಾರ್ಥಗಳು ಈಡೇರಿಸಲಿ. ಆ ಒಂದು ಭಗವಂತ ಮಹಾವಿಷ್ಣು ಮಹಾದೇವ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಹೇಳ್ತಾ, ಈ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.